ಕುಶಾಲನಗರದ ಸಾರಿಗೆ ಬಸ್ ನಿಲ್ದಾಣದ ಸಮೀಪದಿಂದ ಹೇಮಂತ್ ಎನ್ನುವ ಯುವಕನೊಬ್ಬನನ್ನ ಒಬ್ಬ ಮಹಿಳೆ ಸೇರಿ ಒಂಬತ್ತು ಜನರ ತಂಡ ಗುರುವಾರ ಸಂಜೆ ಏಳು ಮೂವತ್ತರ ವೇಳೆಗೆ ಅಪಹರಣ ಮಾಡಿ ಆತನಲ್ಲಿದ್ದ ಚಿನ್ನಾಭರಣ, ನಗದು ಹಾಗೂ ದ್ವಿಚಕ್ರ ವಾಹನವನ್ನು ದೋಚಿದ್ದ ಪ್ರಕರಣದ ದೂರು ದಾಖಲಾದ ನಲವತ್ತೆಂಟು ಗಂಟೆಗಳಲ್ಲಿ ಎಂಟು ಆರೋಪಿಗಳನ್ನು ಕುಶಾಲನಗರ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ತಿಳಿಸಿದ್ದಾರೆ. ಕುಶಾಲನಗರ ಪೊಲೀಸ್ ಠಾಣೆಯಲ್ಲಿ ಭಾನುವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆರೋಪಿಗಳಿಂದ ಒಂದು ಸ್ಕಾರ್ಪಿಯೋ ಕಾರು, ಎರಡು ದ್ವಿಚಕ್ರ ವಾಹನ, ಎರಡು ಮೊಬೈಲ್, ಮೂವತ್ತೆರಡು ಗ್ರಾಂ ಚಿನ್ನಾಭರಣ ಮತ್ತು ನಾಲ್ಕು ಸಾವಿರ ನಗದು ವಶಪಡಿಸಿಕೊಳ್ಳಲಾಗಿದೆ ಎಂದರು. ಪಿರಿಯಾಪಟ್ಟಣದವರಾದ ಯಾಸೀನ್, ಮೈಸೂರಿನವರಾದ ರುಕ್ಸಾನಾ, ಸಹಬಾಜ್, ಅಫ್ಜಲ್, ಯಾಸೀನ್, ಸುಹೇಲ್ ಅಹ್ಮದ್, ಸೈಯದ್ ನವಾಜ್, ಫೈಜಲ್ ಖಾನ್ ಬಂಧಿತ ಆರೋಪಿಗಳು. ಡಿವೈಎಸ್ಪಿ ಆರ್ವಿ ಗಂಗಾಧರಪ್ಪ ನೇತೃತ್ವದ ತಂಡದಲ್ಲಿ ವೃತ್ತ ನಿರೀಕ್ಷಕ ಬಿಜಿ ಪ್ರಕಾಶ್, ಪಿಎಸ್ಐಗಳಾದ ಕಾಶಿನಾಥ್ ಬಗಲಿ, ಉಮಾ, ಪೇದೆಗಳಾದ ಸುಧೀಶ್, ರಂಜಿತ್, ಜಯಪ್ರಕಾಶ್, ಸಂದೇಶ್, ಪ್ರಕಾಶ್, ಸಂದೀಪ್, ಉಮೇಶ್ ಮತ್ತು ಶಮಂತ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಕುಶಾಲನಗರ ಟೌನ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಕ್ರೈಮ್ ಸ್ಟಾಫ್ ಎಲ್ಲ ಸೇರಿ ಟೆಕ್ನಿಕಲ್ ಅನಾಲಿಸಿಸ್ ಮತ್ತು ಅವರ ಬಗ್ಗೆ ಪರ್ಸನಲ್ ಆಗಿ ವಿಚಾರಣೆಗಳೆಲ್ಲ ಮಾಡಿದ್ದಾರೆ. ಎಲ್ಲಿದ್ದಾರೆ ಅಂದರೆ, ಸೊ ನಲವತ್ತೆಂಟು ತಾಸಲ್ಲಿ ಸಂಬಂಧಪಟ್ಟ ಒಂಬತ್ತು ಜನ ಅದರಲ್ಲಿ ಸಂಬಂಧಪಟ್ಟ ಆರೋಪಿಗಳಿದ್ದಾರೆ. ಅದರಲ್ಲಿ ಎಂಟು ಜನ ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೀವಿ ಆಲ್ರೆಡಿ. ಮತ್ತು ಚಿನ್ನ ಆಭರಣಗಳು ಅವರು ಉಪಯೋಗಿಸ್ಕೊಂಡಿರುವ ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಕಾರು ಇಲ್ಲಿ ನಮ್ಮ ನಮ್ಮ ಹತ್ರನೇ ಇದೆ. ಮತ್ತು ಚಿನ್ನಾಭರಣಗಳನ್ನು ನಾವು ಸೀಸ್ ಮಾಡಿದ್ದೀವಿ, ಅವ್ರ ಕೈಯಲ್ಲಿಂದ ಸೀಸ್ ಮಾಡಿದ್ದೀವಿ. ಮತ್ತು ಅವರು ಬಂದಿರುವ ಇನ್ನೊಂದು ಸ್ಕೂಟಿ ಮತ್ತು ವಿಕ್ಟಿಮ್ ಕಂಪ್ಲೇಂಟ್ ಕೊಟ್ಟಿರುವರ ಅವರು ಬಂದಿರುವ ಸ್ಕೂಟಿ ಎಲ್ಲ ಕೂಡ ನಾವು ಪತ್ತೆ ಮಾಡಿದ್ದೀವಿ. ಸೊ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ತಾಸು ಒಳಗಡೆ ಇದು ತುಂಬ ಬೇಗ ಪತ್ತೆ ಮಾಡಿದ್ದಾರೆ. ನಮ್ಮ ಕ್ರೈಮ್ ಸ್ಟಾಫ್ ಮತ್ತು town station, entire town station ಮತ್ತು ಡಿ ಎಸ್ ಪಿ ನೇತೃತ್ವದಲ್ಲಿರುವ ಟೀಮ್ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಪರ್ಸನಲ್ ಆಗಿ ನನ್ನ ನೇತೃತ್ವದಲ್ಲಿ ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಅವರು ಕೂಡ ಖುದ್ದಾಗಿ ಎರಡು ಸಾರಿ ಬಂದು ಇದಕ್ಕಿಂತ ವಿಚಾರಣೆ ಮಾಡ್ತೀವಿ. ಇವತ್ತು ಈ ಕೇಸಿಗೆ ಸಂಬಂಧವಾಗಿ ನಾವು ಕೂಡ ಮೂರನೇ ಸಾರಿ ಬರ್ತಾ ಇದ್ವಿ. ಪ್ರತಿ ದಿವಸ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ವಿಚಾರಣೆ ಮಾಡ್ತಾ ಇದ್ದೀವಿ. ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲ ಕೂಡ ಮತ್ತು C D R staff technical analysis ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ತಲೆಮರೆಸಿಕೊಂಡಿದ್ದಾರೆ, ಅವರನ್ನು ಕೂಡ ನಾವು ಈಗ ಹುಡುಕ್ತಾ ಇದ್ವಿ. ಇಂದ ಒಂದು ಒಂಬತ್ತು ಜನ ಬಂದು ಈ ಒಂದು ದಂಡೆಯನ್ನು ನಡೆಸಿದ್ದಾರೆ. ಸೊ ನಾವು ಎಲ್ಲರಿಗೂ ಹೇಳಿಕೊಳ್ಳುವುದೇನೆಂದರೆ, ಇಂತಹ ಒಂದು ದಂಡೆ ನಡೆಯುವಾಗ ತಕ್ಷಣ ಬರ್ತೀರ ಅಂದರೆ ಇನ್ನೂ ನಮಗೆ ಸುಲಭ ಇರ್ತದೆ ಕೆಲಸ. ಸೊ ಘಟನೆ ನಾಡಿ ಮಾಡಿ ತಕ್ಷಣ ಇಲ್ಲಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಂತ ಹೇಳ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಅಕ್ಯೂಸ್ಡ್.